ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ವಂಚಾಲಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ಪ್ರತಿಯೊಬ್ಬರಿಗೂ ರಾಯರು ಸಣ್ಣದೋ ದೊಡ್ಡದೋ ಪವಾಡಗಳನ್ನು ಮಾಡಿದಾಗ ಆ ಪವಾಡದಲ್ಲಿ ರೋಮಾಂಚನ ಆಗುತ್ತೆ, ದುಃಖ ಖುಷಿಯಿಂದ ದುಃಖ ಆಗುತ್ತೆ, ಎಲ್ಲವೂ ಆಗುತ್ತೆ. ಕೇಳುಗರಿಗೆ ಇದೇನಿದು ಅಂತ ಅನ್ನಿಸ್ಬೋದು, ಅಂದರೆ ಓ ಇದೇನಾ ರಾಯರ ಪವಾಡ ಅಂತ ಅನ್ನಿಸ್ಬೋದು. ಆದರೆ ಅನುಭವಿಸಿದಂಥ ವ್ಯಕ್ತಿಗೆ ಅದು ಆ ಒಂದು ವೇಳೆಯಲ್ಲಿ ದೊಡ್ಡ ದೊಡ್ಡ ರಾಯರ ಪವಾಡ ಅನಿಸುತ್ತೆ. ರಾಯರು ನನ್ನ ಜೊತೆಗಿದ್ದಾರೆ, ನನ್ನನ್ನು ರಕ್ಷಣೆ ಮಾಡಿದ್ದಾರೆ, ನನ್ನ ಜೊತೆಗಿದ್ದಾರೆ ಅನ್ನೋದು ಅವರ ಮನಸ್ಸಿನಲ್ಲಿ ಅದು ಆಳ ಊರ್ದಾಗ ಕಣ್ಣೀರು ದುಃಖದಿಂದ ಖುಷಿಯಿಂದ ಕಣ್ಣೀರು ಬರುತ್ತೆ ಅಲ್ವಾ? ಅದು ಎಷ್ಟೋ ಜನರ ಜೀವನದಲ್ಲಿ ಆಗಿದೆ. ಸಣ್ಣ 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 ಪವಾಡಗಳು ಅಂದ್ಕೊಂಡಾಗ ಪವಾಡಗಳು ನಡೆಯುವಂಥದ್ದು ಇದು ಎಷ್ಟೋ ಜನ ರಾಯರ ಭಕ್ತರಲ್ಲಿ ಆಗಿರುವಂಥ ವಿಷಯಗಳು. ಹಾಗೆ ನನ್ನ ಜೀವನದಲ್ಲಿ ನಿನ್ನೆ ಆಗಿರುವಂಥದ್ದು ನಿಮಗೆ ಕೇಳುಗರಿಗೂ ಸಣ್ಣದು ಅಂತ ಅನ್ನಿಸ್ಬೋದು, ಆದರೆ ನನ್ನ ವಿಷಯದಲ್ಲಿ ಅದು ನನಗೆ ರೋಮಾಂಚನಕಾರಿ. ಜೊತೆಗೆ ರಾಯರ ನಮ್ಮ ಸ್ಮರಣೆಯನ್ನು ಮಾಡಿದಾಗಲೆಲ್ಲ ಕಣ್ಣೀರು ಬರ್ತಾ ಇತ್ತು ನನಗೆ, ಆ ರೀತಿ ಆಗ್ತಾ ಇತ್ತು. ಇದು ಆರಿದ್ರ ಮಳೆ ಇರೋ ಕಾರಣ ಆರಿದ್ರ ಮಳೆ ಹಬ್ಬ ಎಲ್ಲ ಕಡೆನೂ ಶುರು ಆಗುತ್ತೆ. ನನ್ನ ನಾದಿನಿ ಮನೆಗೆ ಹೋಗಬೇಕಿತ್ತು. ನಾದಿನಿ ಮನೆಗೆ ಅಂದರೆ ಸಿರ್ಸಿಂದ ಸಾಧಾರಣ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಬೆಳಿಗ್ಗೆ ಸ್ಕೂಲ್ ಇರೋ ಕಾರಣ ಹೋಗೋಕ್ಕಾಗಿಲ್ಲ. ಇನ್ನೇನು ಮಾತಾಡ್ಕೋತೀವಿ, ಸಂಜೆ ಹೋಗೋದು ಅಂತ ಮಾತಾಡ್ತೀವಿ. ಎಷ್ಟು ಗಂಟೆಗೆ ಸಂಜೆ ಆಗುತ್ತೆ? ಐದೂವರೆ ಹೀಗೆ ಹೊರಟು ಏಳುವರೆ ಅಂದರೆ ವಾಪಸ್ ಆಗಬೇಕು ಅಂತ ಹೀಗೆ ಯೋಚನೆ ಮಾಡಿದ್ವಿ. ಏಳು ಏಳುವರೆಗೆ ಅಂದರೆ ಸ್ವಲ್ಪ ಮಬ್ಬುಗತ್ಲೆ ಇರುತ್ತೆ ಅಂತ ಭಯ ಏನಿಲ್ಲ ಅಂತ ಹೀಗೆ ಅಂದ್ಕೊಂಡಿದ್ವಿ. ಆದರೆ ಸಿರ್ಸಿಯಿಂದ ಸಾಧಾರಣ ಹತ್ತು ಕಿಲೋಮೀಟ್ರ್ ಏನಿದೆ ಅಂದರೆ ಎಲ್ಲೂ ಮನೆಗಳಿಲ್ಲ. ಕಾಗೇರಿಯವರು ಇದ್ದಾರಲ್ಲ ಅವ್ರ ಊರು, ಮನೆಗಳು ಎಲ್ಲೆಲ್ಲೂ ಇಲ್ಲ, ಎಲ್ಲ ಕಡೆ ದಟ್ಟವಾಗಿ ಬೆಳೆದಿರುವಂಥ ಮರಗಳು. ಸಂಜೆ ಹೊತ್ತಿನಲ್ಲಂತೂ ಹೋಗುವ ಹಾಗೆ ಇಲ್ಲ. ಅಲ್ಲಿ ವಾಹನಗಳ ಓಡಾಟನೂ ತುಂಬ ಕಡಿಮೆ. ಆದರೆ ಬರ್ತೀವಿ ಅಂತ ಹೇಳಾಗಿದೆ, ಹೋಗೋಕ್ಕಾಗ್ತಾ ಇಲ್ಲ. ಜೊತೆಗೂ ನಾವು ಇಲ್ಲಿಂದನೇ ಹೊರಡುವಾಗ ಏಳು ಗಂಟೆ ಆಗೋಯ್ತು. ಆ ಏಳು ಗಂಟೆ ಆದಾಗಲೇ ಒಂಥರ ಭಯ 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 ಶುರು ಆಗಿ ಹೋಗುತ್ತೆ ನನಗೆ. ಎರಡು ಸಲ ರಾಯರ ಹತ್ರ ಬರ್ತೀನಿ ದೇವ್ರ ಕೋಣೆಯಲ್ಲಿ, ರಾಯರೇ ಹೋಗಲೇಬಾರ್ದು ಹೋಗಬೇಡಿ ಅಂತ ಹೇಳೋದಿದ್ರೆ ಜೋರಾದ ಮಳೆ ಬಂದುಬಿಡ್ಲಪ್ಪ, ಯಾಕಂದ್ರೆ ಮಳೆ ಬರ್ತಾನೇ ಇದೆ ಒಂದು ಸಣ್ಣಕ್ಕೆ. ಇಲ್ಲ ನಾನು ಇದೀನೇನು ಹೊರಡ್ರಿ ಅನ್ನೋದಿದ್ರೆ ಮಳೆ ಬರದೇ ಇದ್ರೆ ಆರಾಮ್ ಹೊರಡ್ತೀವಿ ಅಂತ ಹೇಳಿದ್ವಿ. ಹಾಗೆ ಮಳೆ ಬರಲಿಲ್ಲ, ಹೊರಟಿದ್ವಿ.
ಆದರೂ ನನ್ನ ಮೈ ಮನಸ್ಸಲ್ಲಿ ಭಯ, ಆ ಭಯ ಏನಾಗಿದೆ ಹೊಕ್ಕಿಬಿಟ್ಟಿದೆ ನನಗೆ. ನಾನು ಹೋಗುವಾಗ ರಾಯರ ನಾಮಸ್ಮರಣೆ ಮಾಡ್ತಾ ಇದ್ದೇನೆ, ಬಜರಂಗಿ ನಾಮಸ್ಮರಣೆ ಮಾಡ್ತಾ ಇದ್ದೀನಿ. ಹೋಗುವಾಗ ಸ್ವಲ್ಪ ಸಿರ್ಸಿಯಿಂದ ಬಿಟ್ಟು ಒಂದೆರಡು ಕಿಲೋಮೀಟ್ರ್ ಒಂದೆರಡು ಮೂರು ವಾಹನಗಳು ಹಿಂದೆ ಮುಂದೆ ಓಡಾಡ್ದು ಭಯ ಆಗಿಲ್ಲ, ಬೆಳಕು ಬರ್ತಾ ಇತ್ತಲ್ಲ ಅದಕ್ಕಷ್ಟು ಭಯ ಆಗಿಲ್ಲ. ಇನ್ನೇನು ನಮ್ಮ ನಾದಿನಿ ಮನೆಗೆ ಒಂದು ಐದು ಕಿಲೋಮೀಟ್ರ್ ಇದೆ ಅನ್ನುವಾಗ ಅಯ್ಯಪ್ಪ, ಒಂದೇ ಒಂದು ಗಾಡಿ ಇಲ್ಲ, ಕಾರ್ ಗತ್ತಲು ಒಂದು ಕಡೆಯಲ್ಲಿ, ಅದಷ್ಟು ಕತ್ಲು. ಯಾಕಂದ್ರೆ ಗಿಡ ಮರಗಳೇ ಜಾಸ್ತಿ ಇರುವ ಕಾರಣ ಅಲ್ಲಿ ಕತ್ಲು ತುಂಬಾ ಕಾಣಿಸುತ್ತೆ. ಎಲ್ಲೆಲ್ಲೂ ಒಂದು ಬೀದಿ ಲೈಟ್ಗಳಿಲ್ಲ, ಬೀದಿ ಲೈಟ್ಗಳು ಇರಲ್ಲ ಅಲ್ಲಿ, ಯಾಕಂದ್ರೆ ಮರಗಳೇ ಜಾಸ್ತಿ. ಮಳೆಗಾಲದಲ್ಲಂತೂ ಒಂದು ಮರಗಳು ಬೀಳ್ತಾವ ಸ್ವಲ್ಪ ಅಲ್ಲ ಅಲ್ಲಿ, ಆ ರೀತಿ. ಹೊರಡ್ತೀವಿ, ಧೈರ್ಯ ಮಾಡಿ ಹೊರಡ್ತೀನಿ. ನಾಮಸ್ಮರಣೆಯನ್ನ ಮಾಡ್ತಾ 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 ಹೊರಟಂತೂ ಆ ಇನ್ನೇನು ಹತ್ರ ಒಂದು ಕಿಲೋಮೀಟರ್ ಇದೆ ಅನ್ನುವಾಗ ಬೇರೆ ಮತ್ತೊಂದು ಯೋಚನೆ ಬರುತ್ತೆ. ಇದಂತೂ ಇಲ್ಲಿ ಬಂದು ಮುಟ್ಟಿದ್ವಿ ತಂದೆ, ಹೋಗುವಾಗ ಎಷ್ಟು ಏನಾಗಬಹುದು, ಹೋಗುವಾಗ ಯಾರು ಇರ್ತಾರೆ ನಮ್ಮ ಜೊತೆಗೆ, ಇನ್ನೂ ರಾತ್ರಿ ಆಗಿರುತ್ತೆ, ಎಂಟೂವರೆ ಒಂಬತ್ತು ಗಂಟೆ ಆಗಿರುತ್ತೆ ಅಲ್ಲಿಂದ ಹೊರಡೊತ್ತಿಗೆ. ಹಾಗಂದ್ರೆ ನಾವು ಅಲ್ಲಿ ಹೋಗಿ ಮುಟ್ಟೋದೇ ಎಂಟು ಗಂಟೆ ಆಗ್ಬಿಡ್ತು ನಾವು. ಇನ್ನು ಊಟ ಮಾತು ಕತೆ ಅಂತ ಹೇಳಿ ಸಾಧಾರಣ ಏನಿಲ್ಲ ಅಂದರೂ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಂತೂ ಹಾಗೆ ಆಗುತ್ತೆ. ಏನು ಮಾಡಲಿ ರಾಯರೇ, ಹೋಗದೆ ಇದ್ರೂ ಆಗಲ್ಲ, ಉಳಿಯುವಂಗಂತೂ ಇಲ್ಲ. ಏನೆಲ್ಲ ಯೋಚನೆ ಮಾಡಿ ಮಳೆ ಬರ್ತಾ ಇದೆ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ. ಮಳೆ ಬಂದಿದ್ದಕ್ಕೆ ಆ ಕಣ್ಣಲ್ಲಿ ನೀರು ಗೊತ್ತಾಗ್ತಾ ಇಲ್ಲ. ಮುಂದ್ಗಡೆಯಿಂದ ಮಗಳು ಡ್ರೈವಿಂಗ್ ಇದು ಸ್ಕೂಟಿ ಬಿಡ್ತಾ ಇದ್ದಾಳೆ, ಮಾ ಏನೇನೋ ಮಾತಾಡ್ತಾಳೆ. ನನಗೆ ಮಾತು ಬೇಡ ಏನೂ ಬೇಡ ರಾಯರೇ, ಈಗ ತಿರ್ಗಾ ಬರುವಾಗ ಏನಪ್ಪ ಮಾಡಲಿ ಅಂತೇಳಿ ಆ ಕ ಮಳೆ ನೀರಲ್ಲಿ ನನ್ನ ಕಣ್ಣೀರು ತೊಳೆದು ಹೋಗ್ತಾ ಇದೆ. ಕಡೆಗಾಗೆ ಅಂತೂ ಮನೆ ಹತ್ರ ಹೋದ್ವಿ. ಮನೆ ಹತ್ರ ಹೋದ ತಕ್ಷಣ ಗಾಡಿ ನಿಲ್ಸಿದ್ವಿ. ಗಾಡಿ ನಿಲ್ಸಿದ ತಕ್ಷಣ ನನ್ನ ನಾದಿನಿ ಮಗ ಒಬ್ಬ ಬರ್ತಾನೆ. ಬಂದಾಗ ಹೇಳ್ದೆ, ಗೊತ್ತಿಲ್ಲ ಕಣೋ ಮಗನೇನು, ಹೋಗುವಾಗ ಮಾತ್ರ ನಾನು ಕಳಿಸ್ಕೊಡ್ಬೇಕು ನೀನು, ಭಯ ಆಗುತ್ತೆ ಕಣೆ ಅಂದೆ. ತಮಾಷೆ ಮಾಡಿದೆ, ಏ ಭಯ ಏನೇ ಸುಮ್ಮನಿರಮ್ಮ, ಏನೂ ಆಗಲ್ಲ ಅಂತ. ಏ ಹಾಗಾಗಲ್ಲ ಕಣೋದು, ಯಾವ ರೀತಿ ಕತ್ಲಪ್ಪ, ಯಪ್ಪ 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 ಅಪ್ಪ ಆಗದಲ್ಲ, ಬರದೇ ಇದ್ರೆ ಮತ್ತೆ ಬೇಜಾರು ಮಾಡ್ಕೋತೀರಿ, ಅದಕ್ಕೆ ಬಂದಾಗಿದೆ, ಈಗ ಹೋತಿ ಕಳಿಸ್ಕೊಡ್ಬೇಕು ಕಣೋ ನನ್ನ ಅಂತೀನಿ ಅಂತ ಹೇಳಿ ಆಗ ಹೇಳ್ತಾನೆ ಒಂದು ಮಾತು, ಇವು ಇಷ್ಟೆಲ್ಲ ಎದುರು ಬಿಟ್ಟಿದೀಯ ನೀನು, ಏ ನಿನ್ನ ಕರ್ಕೊಂಡು ಹೋಗಕ್ಕೆ ಯಾರೋ ಒಬ್ರು ಇದ್ದಾರೆ ಕಣೆ, ಯಾಕೆ ಭಯ ಪಡ್ತೀಯಾ ಅಂತ ಅಂದ. ಯಾರು ಯಾರು ಅಂತ ಕೇಳ್ತೀನಿ ನಾನು. ಯಾರು ಯಾರು ಅಂತ ಕೇಳಿದಾಗ ಒಳಗಡೆ ಹೋಗಿ ನೋಡ್ತೀನಿ, ರಾಘವೇಂದ್ರ ಕೂತ್ಕೊಂಡಿದ್ದಾನೆ. ಹಾ ರಾಘವೇಂದ್ರ, ರಾಘು ನೀನಿದೀಯಾ ಇಲ್ಲಿ ಅಂತ ಅಂದ್ಬಿಟ್ಟೆ ನಾನು. ಹ್ಞೂ ನಾನಿದ್ದೀನಿ. ಇಲ್ಲ ಕಣೋ, ಒಂದು ಕೆಲಸ ಮಾಡು, ನಾವು ಬರ್ತೀವಿ ಕಣೋ ನಿನ್ನ ಸಂತೆಗೆ, ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ ನೀನು ಅಂತ. ಬೇರೆ ಯಾರೂ ಆಗಿಲ್ಲ, ನನ್ನ ಅಕ್ಕನ ಮಗ ಆಗಿರ್ತಾನೆ ಅವನು. ಅವರು ಬೇಗ ಬಂದಿದ್ದಾರೆ, ಬೇಗ ಹೋಗಿದ್ದಾರೆ ಅಲ್ಲಿ. ಆವಾಗ ಆಯಿತು ಊಟ ಮಾಡಿ ನೀನು, ಊಟ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ. ನನಗೆ ಆ ಒಂದು ಕ್ಷಣ ಎಷ್ಟು ಖುಷಿ ಕೊಡ್ತು ಅಂದರೆ, ನಾನು ನಾನು ಎಷ್ಟು ಚಿಂತೆ ಮಾಡ್ತಾ ಬರ್ತಾ ಇದ್ದೆ, ಎಷ್ಟು ಅಳ್ತಾ ಬರ್ತಾ ಇದ್ದೆ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ತಂದೆ, ಈ ಕತ್ಲಲ್ಲಿ ಕರ್ಕೊಂಡು ಬಂದೆ ನಮ್ಮನ್ನು. ತಪ್ಪಾಗಿರ್ಬೋದು ನಮ್ಮಿಂದ, ನಾವು ಬಂದಿದ್ದು ತಪ್ಪಾಗಿರ್ಬೋದು, ಆದರೆ ನೀನು ನಮ್ಮ ಬರದೇ ಇದ್ರೂ ಉಪಾಯನೇ ಇಲ್ಲ ಅಲ್ವಾ ನಮಗೆ ಅಂತ. ಆದರೆ ನೀನು ನಾನು ಬರುವಾಗ ಈ ರೀತಿ ಒಂದು ಈ ಸಿಚುವೇಶನ್ ಅಂತಾರಲ್ವಾ, ಅದು ಆ ರೀತಿ ನೀನು ಕೊಡ್ತೀಯಾ ಅಂತ, ಈ ರೀತಿ ಒಂದು ಶಾಕ್ ಕೊಡ್ತೀಯಾ ಅಂತ ನನಗೆ ಗೊತ್ತಿಲ್ಲ ತಂದೆ ನನಗೆ ಅಂತ ಹೇಳ್ತ. ನಾನು ಎಷ್ಟು ಮನಸ್ಸಲ್ಲಿ ಅದು ಎಷ್ಟು ಖುಷಿ ಖುಷಿಯಾಗಿದ್ದೆ ಅವತ್ತು. ಎಷ್ಟು ಖುಷಿ ಖುಷಿ ಅಂದರೆ ಊಟ ಮಾಡುವಾಗಲೂ ನಂಗೆ ಟೆನ್ಷನ್ ಇಲ್ಲ, ಮಾತಾಡುವಾಗಲೂ ಟೆನ್ಷನ್ ಇಲ್ಲ. ಇಲ್ಲ ಅಂದರೆ ನನ್ನ ಉದ್ವೇಗನೇ ಬೇರೆ ಇತ್ತದು. ಕಡೆಗೆ ಹಾಗೆ ಸ್ವಲ್ಪ ಹೊತ್ತು ಕೂತ್ವಿ, ಜಾಸ್ತಿ ಹೊತ್ತು ಅಲ್ಲಿ ಮಾತು ಕತೆ ಅದು ಇದು ಮಾಡ್ತಾ ಕೂತ್ವಿ. ಯಾಕಂದರೆ ಕಾಯೋಕೊಬ್ರನ್ನ ಇಟ್ಟಿದ್ದಾರಲ್ವ ರಾಯರು, ಕರ್ಕೊಂಡು ಬರೋಕೊಬ್ರನ್ನ ಹೆಂಗಂದ್ರೂ ಇಟ್ಟಿದ್ದಾರೆ. ಆ ಧೈರ್ಯ ಅಂತೂ ಖಂಡಿತ ಇತ್ತು. ಸರಿ, ಆಮೇಲೆ ಏನು ಮಾಡ್ತೀವಿ ನಾವು, ಸೀದಾ ಇದಕ್ಕೆ ಹೋಗ್ತೀವಿ. ಏನಕ್ಕೆ ಹೋಗ್ತೀವಿ ಅಂದರೆ ಆವಾಗ ಹೊರಟು ಬರ್ತೀವಿ ನಾವು. ಹೊರಟು ಬರುವಾಗ ಹೇಗೆ ಬರ್ತಾ ಇದ್ದೀವಿ ಅಂದರೆ, ನಾವು ಮುಂದ್ಗಡೆ ಇದ್ದೇವೆ, ಹಿಂದ್ಗಡೆಯಿಂದ ತಾನು ಬರ್ತಾ ಇದ್ದಾನೆ. ಯಾವ ಭಯನೂ ಆಗಿಲ್ಲ ನನಗೆ. ಒಂದು ಹೋಗುವಾಗ ಅಷ್ಟು ಆತಂಕ ಮಾಡಿಕೊಂಡು ಹೋಗಿ ಬರುವಾಗ ಖುಷಿಯಾಗಿ ಬಂದಿದ್ದೀನಿ. ಎಷ್ಟೊತ್ತಿಗೂ ರಾಯರನ್ನ ನೆನ್ಪು ಮಾಡ್ಕೋತಾ ಬರ್ತಾ ಇದ್ದೀನಿ, thanks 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 ಅಂತ ಬರ್ತಾ ಇದ್ದೀನಿ. ನನಗೆ ಎಷ್ಟು ರೋಮಾಂಚನವಾಯಿತು ಆ ಒಂದು ಇದಂದರೆ ಅದು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಆಯಿತು. ಅಂತೂ ಸಿರ್ಸಿ ತನಕನೂ ನಮ್ಮ ಜೊತೆಗಿದ್ದ. ಆಮೇಲೆ ಸಿರ್ಸಿಯಲ್ಲಿ ನಾವು ಬೇರೆ ಕೆಲಸ ಇದೆ ಮಾರ್ಕೆಟಲ್ಲಿ ಅಂತ ನಾನು ಹೊರಡ್ತೀನಿ ಅಂತ ಹೇಳಿದ್ರೆ ನೀವು ಹೊರಡಪ್ಪ ಅಂತ. ಯಾಕಂದ್ರೆ ಸಿರ್ಸಿಗೆ ಬಂದ ಮೇಲೆ ಭಯ ಇಲ್ಲ, ಎಲ್ಲಿ ನೋಡ್ರು ಲೈಟು, ಬೀದಿ ಲೈಟು, ಎಲ್ಲಿ ನೋಡ್ರು ಗಾಡಿ ಓಡಾಡ್ತಾ ಇರುತ್ತೆ, ಏನು ಹೆದರಿಕೆ ಪಡುವಂಥದ್ದು ಏನಿಲ್ಲ. ಆವಾಗ ಕೊನೆಗೂ ನಾವು ರಾಯರು ನಮ್ಮನ್ನು ಈ ರೀತಿಯಾಗಿ ಕರ್ಕೊಂಡು ಬಂದರು. ನನಗೆ ಎಷ್ಟು ಖುಷಿ, ಎಷ್ಟು ಸಂತೋಷ, ಎಷ್ಟು ಅವನನ್ನು ನೋಡಿದ ತಕ್ಷಣ ನನಗೆ ರೋಮಾಂಚನ ಆಗಿರೋದು. ಮತ್ತು ಹೇಳಿ ಹೆಸರು ಸಹಿತ ರಾಘವೇಂದ್ರ ಅಂತ. ಎಷ್ಟು ಆ ಕರುಣಾಮಯಿಯನ್ನು ಹೊಗಳಬೇಕು, ಎಷ್ಟು ಆ ಕರುಣಾಮಯಿಯವರನ್ನು ಕೊಂಡಾಡಬೇಕು ಅಂತಲೇ ಗೊತ್ತಾಗಿಲ್ಲ ನನಗಂತೂ. ಅದು ಸಣ್ಣ ಪವಾಡ ಅಂತ ನಿಮ್ಗೆ ಅನಿಸಿದ್ರು ಸಹಿತ ನನ್ನ ಜೀವನದಲ್ಲಿ ನಿನ್ನೆ ವಿಷಯದಲ್ಲಿ ದೊಡ್ಡದಾದ ಒಂದು ಮಿರಾಕಲನ್ನು ಮಾಡಿದ್ದಾರೆ ನನ್ನ ರಾಯರು. ತುಂಬ ತುಂಬ thanks ನನ್ನ ರಾಯರಿಗೆ. ಕರ್ಕೊಂಡು ಬಂದಂಥ ನನ್ನ ಅಕ್ಕನ ಮಗನಿಗೆ ತುಂಬ thanks. ಏನೋ ಪ್ರೇರಣೆ ಆಗಿರಬೇಕು ಬಹುಶಃ, ಇಲ್ಲ ಅಂದರೆ ಕೂತಿದ್ದಾನೆ, ಹೊರಡಬೇಕು ಅಂದ್ಕೊಂಡಿದ್ದಾನಂತೆ, ಹೊರಟಿಲ್ಲ, ರಾಯರು ಕೂಳಿಸಿದ್ದಾರೆ ಅಲ್ಲಿ, ಕೂತ್ಕೋ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನೀನು ಅಂತ. ಕೊನೆಗೂ ನಮ್ಮನ್ನು ಕರ್ಕೊಂಡು ಬಂದು ಸಿರ್ಸಿಗೆ ಬಿಟ್ಟರು. ನಮ್ಮ ರಾಯರು ಅಷ್ಟು ಕರುಣೆಯನ್ನು ತೋರಿದರು. ಹಾಗಾಗಿ ರಾಯರು ಯಾವತ್ತೂ ಭಯ ಹೀಗೆಲ್ಲ ಇರುವಾಗ ಖಂಡಿತ ಕಾಪಾಡ್ತಾರೆ ರಾಯರು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹಾಗಾಗಿ ಎಲ್ಲರೂ ಎಲ್ರಿಗೂ ನನ್ನ ರಾಯರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.